ಭಾರತ ಜಾತ್ಯತೀತ ರಾಷ್ಟ್ರ ಎಂದು ಬಿರುದು ಪಡೆದುಕೊಂಡಿದೆ. ಆದರೆ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನಲ್ಲಿ ಕಿಡಿಗೇಡಿಗಳು ಟಿಪ್ಪು ಸುಲ್ತಾನ್ ಮೂರ್ತಿಗೆ ಅವಮಾನ ಮಾಡಿದ್ರಿಂದ ಮುಸ್ಲಿಂ ಸಮಾಜದವರು ಪ್ರತಿಭಟನೆ ನಡೆಸಿದರು. ಬೆಳ್ಳಂಬೆಳಗ್ಗೆ ಮುಸ್ಲಿಂ ಸಮಾಜದ ಮುಖಂಡರಿಗೆ ವಿಷಯ ತಿಳಿದ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಾನಾ ಊರಿನ ಮುಸ್ಲಿಂ ಸಮಾಜದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆರೋಪಿಗಳನ್ನು ಬಂಧಿಸುವಂತೆ ಕಿಡಿಕಾರಿದರು. ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಟಿಪ್ಪು ಸುಲ್ತಾನ್ ಮೂರ್ತಿಗೆ ಅವಮಾನ ಮಾಡಿದವರು ಯಾರೇ ಇರಲಿ ಅವರನ್ನ ಕೂಡಲೇ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಂಧಿಸಲಾಗುವುದು ಎಂದು ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ಹಿಂದಕ್ಕೆ ಸರಿದಿದ್ದಾರೆ.
ಇನ್ನವರೆಗೂ ಶಿಕ್ಷೆ ಇಲ್ಲ ಸರ್. ಮತ್ತೆ ಈ ಸಲನ ಅದೇ ಕೇಸ್ ಆದ್ರೆ ಅದೇ ಅದೇ ಆಸ್ it is ಆಗ್ತದೆ ಸರ್. ಈ ಸಲ ಇಪ್ಪತ್ನಾಲ್ಕು ತಾಸ್ನಾಗ ಹಿಡಿಲೇಬೇಕು ಅವ್ರಿಗೆ. ಹಿಡಿದು ಗಡಿ ಪಾರ್ ಮಾಡ್ಬೇಕು, ಗಡಿ ಪಾರ್ ಮಾಡ್ಲೇಬೇಕು. ಇಲ್ಲಾಂದ್ರೆ ನಾವು ಹಿಂಗೆ ಸ್ಟ್ರೈಕ್ ಕೊಡೋದು.
ನಾವು
ನಾವೆಲ್ಲ ಅಣ್ಣ ತಮ್ಮರ್ಕಿದ್ದೀವಿ.
ಅದೇ ನನ್ಗೆ ಬಹಳ ಖುಷಿ ಆಗಿರೋದು, ಮೊದಲಿಂದ ನಾನು ನೋಡಿನಿ.
ಅಣ್ಣ ತಮ್ಮರ್ಕಿನ ಸರ್, ಅಣ್ಣ ತಮ್ಮರ್ಕಿನ ಜಾಸ್ತಿ ಇವಿ ನಾವ್ ಇಲ್ಲೆಲ್ಲ.
ಹೌದು, ಹೌದು.
ಅಣ್ಣ ತಮ್ಮರ್ಕಿನ ಜಾಸ್ತಿ ಇವಿ ನಾವು. ಹಾ. ನಾವು ಅಣ್ಣ ತಮ್ಮ.
ಅವನ್ ಯಾವನೇ ನೋಡ್ರಿ, ಒಂದು ಸ್ಪಷ್ಟ ಹೇಳ್ತೀನಿ, ಯಾವನ್ನೇ ಬೇಕಾದ್ರೂ ಮಾಡಿದ್ರು ಕೂಡ ಅವನ್ ನಮ್ಮ ಜವಾಬ್ದಾರಿ, ನಾವು ಬಿಡಲ್ಲ ಅವನು, ಆಯ್ತಾ? ಅವನಿಗೆ ಗಡಿಪಾರಿಗೆ ರೆಕಮೆಂಡ್ ಮಾಡ್ತೀವಿ, ಮುಂದಿನ ಏನು ಕಾನೂನು ನಾವು ಮಾಡ್ತೀವಿ, ಅದು ನಮ್ಮ ಕೆಲಸ. ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ್ರಿ. ಹನ್ನೆರಡು ಒಂದು ಎಷ್ಟು ಗಂಟೆ ಮೂರು ವಿತಿನ್ ಫೋರ್ ಓ ಕ್ಲಾಕು ಇಲ್ಲಿ ನಾನು ಕ್ಯಾಮ್ರಾ ಹಾಕ್ತೀನಿ, ಆಯ್ತಾ? ಅದು ಮುಂದೆ ನೋಡ್ತೀನಿ ನಾನು ಈ ಕಡೆ ಯಾವ ಡೈರೆಕ್ಷನ್ ಚರ್ಚೆ ಮಾಡಿ.
ಮೂರು ನಾಲ್ಕು ಕಡೆ ಇದಾವೆ ಸರ್, ಇದಾವೆ
ನಾಲ್ಕು ಇಲ್ಲಿ ಅದಾವ ಆಲ್ರೆಡಿ.
ಸೈಡ್ಗೆ ಇದಾವೆ ಸರ್.
ಅಲ್ಲ, ಈಗ ನಾವು ಕಂಬಕ್ಕೆ ಹಾಕ್ಸ್ಬಿಡೋಣ,
ಕಂಬಕ್ಕೆ ಹಾಕ್ಸ್ಬೋದು ಸರ್. ಈಗ already already C C camera ಅದಾವೆ ಸರ್, ಅದ್ರ ಚೆಕ್ ಮಾಡಕ್ ಸಿಗ್ತದೆ ಸರ್.
ವೆರಿಫೈ ಮಾಡ್ತೀವಿ, ಹೇಳೋಕ್ಕೂ ವೆರಿಫೈ ಮಾಡ್ತೀವಿ.
ಇದು ಒಂದೇ ಪ್ರತಿಭೆ ಇದಕ್ಕೆ ಸರ್, ಎಲ್ಲಾ ಸಮಾಜದ ಎಲ್ಲಾ ಎಲ್ಲಾ ಕ್ಯಾಮ್ರಾಗಳು ಹಾಕ್ಬೇಕು ಸರ್.